ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Likhith Shetty. ಎಲ್ರಿಗೂ ಹೊಸ ವರ್ಷದ ಹೊಸ ವ್ಲಾಗ್ಗೆ ಸ್ವಾಗತ. 2025ನ ಹೊಸ ವ್ಲಾಗ್ ಇದು. ಆ್ಯಂಡ್ ಮೊದಲನೇದಾಗಿ ಎಲ್ರಿಗೂ wish you happy new year. ಈ ವರ್ಷ ಎಲ್ರಿಗೂ ಒಳ್ಳೇದಾಗಲಿ, ಕಷ್ಟಕ್ಕಿಂತ ಸುಖನೇ ಜಾಸ್ತಿ ಇರಲಿ ಅಂತ ಹೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆ್ಯಕ್ಚುಲಿ ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ಒಂದು ಸೆಲೆಬ್ರೇಷನ್, ನಮ್ಮದು ಒಂದು ಚಿಕ್ಕ ಸೆಲೆಬ್ರೇಷನ್ ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಬನ್ನಿ, ಯಾರ್ಯಾರಿದ್ದಾರೆ, ಏನೇನು ಮಾಡ್ತಾ ಇದಾರೆ ಅಂತ ತೋರಿಸ್ತೀನಿ. ಮೊದಲನೇದಾಗಿ ನೋಡಿ, ಇಲ್ಲಿ ಗುರುತು ಸಿಗ್ತಾ ಯಾರು ಅಂತ. ನ್ಯೂ ಇಯರ್ಗೆ ಹೋಗ್ಬಿಟ್ಟು ಫುಲ್ ಕಟ್ಟಿಂಗ್ ಮಾಡಿಸ್ಕೊಂಡ್ ಬಂದ್ಬಿಟ್ಟವ್ರೆ. ಕಟ್ಟಿಂಗು ಶೇವಿಂಗ್ ಎಲ್ಲ. ಒಳ್ಳೆ ಚಿಕ್ಕ ಹುಡುಗನ ಥರ ಕಾಣಿಸ್ತಾ ಇದೆಯಲ್ಲಪ್ಪ. ಹಾಂ, ಇಷ್ಟು ದಿನ ಒಳ್ಳೆ ಡಾನ್ ಜಯರಾಜ್ ಅಂತ ಇದ್ರು, ಇವತ್ತು ನೋಡಿದ್ರೆ ಒಳ್ಳೆ ಫುಲ್ ಕ್ಯೂಟ್ ಹುಡುಗ ಆಗ್ಬಿಟ್ಟಿದ್ಯಾ, ಡೀಸೆಂಟ್ ಬಾಯ್. ಆಯ್ ಮಾಡು, ಮರ್ತ್ಬಿಟ್ಟೆ ಎಲ್ಲ.
2025ನೇ ಇಸ್ವಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ.
ಆ್ಯಂಡ್ ನಮ್ಮಮ್ಮ ಇದ್ದಾರೆ ನೋಡಿ. ಲಾಸ್ಟ್ ವ್ಲಾಗ್ ಎಲ್ಲ ಹತ್ಬಿಟ್ಟು ಅದೆಲ್ಲ ಆ ವರ್ಷಕ್ಕೆ ಮುಗೀತು. ಸೊ ಹ್ಯಾಪಿ ನ್ಯೂ ಇಯರ್ ಅಮ್ಮ.
Thank you. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.
ತುಂಬ ದಿನಗಳಿಂದ ವ್ಲಾಗಲ್ಲಿ ಕಾಣಿಸ್ಕೊಳ್ದೆ ಎಲ್ಲರೂ ಕೇಳ್ತಾ ಇದ್ರಿ, ಬ್ರೋ ಎಲ್ಲಿ ಎಲ್ಲಿ ರೇಷು, ಎಲ್ಲಿ ರೇಷು ಎಲ್ಲಿ ಅಂತ. ಸೊ ಫೈನಲಿ ಇವತ್ತು ಹೊಸ ವರ್ಷಕ್ಕೆ ಹೊಸದಾಗಿ ಎಂಟ್ರಿ ಕೊಡ್ತಾ ಇದ್ದಾಳೆ. ಹಾಯ್, ಏನು ಸಮಾಚಾರ?
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year.
ನೋಡಿ, ನಿಮ್ಗೆ ವಿಶ್ ಮಾಡ್ತಾ ಇದ್ದಾಳೆ, ನನ್ಗೆ ವಿಶ್ ಮಾಡಲೇ ಇಲ್ಲ.
ಮಿಡ್ ನೈಟೇ ಮಾಡಿ ಅಲ್ವಾ?
ಇವಾಗ ಒಂದ್ಸಲ ಮಾಡಿದ್ರೆ ಏನು ಗಂಟೋಗುತ್ತಾ?
Happy new year.
Thank you. New year party ಕೊಡಿಸ್ಬಿಡು. Okay guys, ಇವಾಗ ಮನೆಯಲ್ಲೇ ಚಿಕ್ಕದಾಗಿ ಪೂಜೆ ಆಯಿತು. ಅದಾದಮೇಲೆ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಹೊಸ ವರ್ಷನ ದೇವಸ್ಥಾನದ ಮುಖಾಂತರ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತೆ ಹಂಗೆ ಬರ್ತಾ ಅಂದವೆ ತಿಂಡಿ ಮಾಡ್ಕೊಂಡು ಬರೋ ಪ್ಲ್ಯಾನು. ಸೊ ಬನ್ನಿ ಹೋಗೋಣ. ಇವ್ಳು ನೋಡಿ ಗೈಸ್, ಎಷ್ಟು ಬೆಳ್ಳಗವಳೆ. ನಾನು ಒಳ್ಳೆ ಕರ್ರಗೆ ಟ್ಯಾನ್ ಆಗ್ಬಿಟ್ಟಿದ್ದೀನಿ ಬಿಸಿಲಲ್ಲಿ ಓಡಾಡಿ ಓಡಾಡಿ. ಓಕೆ ಗಾಯ್ಸ್, ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆ್ಯಂಡ್ ನಮ್ಮ ಮಿಲ್ಕಿಗೆ happy new year Milky. So ಇದು ನಮ್ಮ part of the life. So ಅದರಿಂದ ಅದಕ್ಕೊಂದು ವಿಶ್ ಮಾಡಬೇಕು. ಸೊ ಈ ವರ್ಷ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿದ್ದು, ನಾವು ಇದನ್ನು ಚೆನ್ನಾಗಿ ನೋಡ್ಕೋತೀವಿ. ಸೊ ಬನ್ನಿ, ಇವಾಗ ಆನ್ the way ಹೋಗಿ ಸಿಗ್ತೀನಿ ನಿಮಗೆ. ಓಕೆ ಗಾಯ್ಸ್, ಸಪ್ತಮಾತ್ರಿಕಾ ಚೌಡೇಶ್ವರಿ ತಾಯಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ನಮ್ಮ ಮನೆ ಹೆಣ್ಣು ದೇವರಿದ್ದೇನೆ. ಸೊ ಬಂದಿದ್ದೀವಿ. ಇಲ್ಲಿ ತುಂಬ ಜನ ಇದ್ದಾರೆ.
ಆ್ಯಕ್ಚುಲಿ ಇದು ತೆಗ್ದಿರಲ್ಲ ದೇವಸ್ಥಾನ, ರೇರ್ ತೆಗಿಯೋದು. ಬಟ್ ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ತೆಗ್ದಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಗೈಸ್, ದರ್ಶನ ತುಂಬಾ ಚೆನ್ನಾಗಾಯಿತು. ಯೂಶ್ವಲಿ ನಾನು ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡಲ್ಲ. ಸೊ ಪ್ರಸಾದ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಾಯಿತು ದರ್ಶನ ಆ್ಯಂಡ್ ತುಂಬ ಖುಷಿ ಆಯಿತು. ಆ್ಯಂಡ್ ಇದು ನಮ್ಮ ಮನೆ ಹೆಣ್ಣು ದೇವರು. ಸೊ ಆವಾಗ ಇಲ್ಲಿ ಬರ್ತೀವಿ, ಅದು ದೇವರೇ ದೇವಿನೇ ಕರ್ಸ್ಕೋತಾರೆ, ನಮ್ಗೆ ಗೊತ್ತಿಲ್ಲದೇ ಬಂದಿರ್ತೀವಿ. <laughs> ನಾವು ಯಾವಾಗಲೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡ್ರೆ ಫಸ್ಟ್ ಬರೋದು ಇಲ್ಲಿಗೆ. ಸಮ್ಟೈಮ್ಸ್ ಇದು ಬಾಗ್ಲು ಹಾಕ್ಬಿಟ್ಟಿರ್ತಾರೆ, ಆವಾಗ ಇಲ್ಲಿ ಆಚೆನೆ ಕೈ ಮುಕ್ಕೊಂಡು ಬೇರೆ ದೇವಸ್ಥಾನಕ್ಕೆ ಹೋಗ್ತೀವಿ. ಅಮ್ಮ, ಹೆಂಗಿತ್ತಮ್ಮ ದೇವಸ್ಥಾನ?
ಚೆನ್ನಾಗೈತೆ.
ಖುಷಿ ಆಯ್ತಾ?
ಒಳಗಡೆ ಎಲ್ಲ ವಿಗ್ರಹ.
ಚೆನ್ನಾಗಿದೆ. ಮೈಸೂರಲ್ಲಿ ಆ್ಯಕ್ಚುಲಿ ತುಂಬ ದೇವಸ್ಥಾನಗಳಿದೆ. ಸುತ್ತೀನಿ ಅಂದರೆ ಒಂದು ದಿನಾನೂ ಸಾಲಲ್ಲ. ಗಾಯ್ಸ್, ಇಲ್ಲಿ ಆನ್ the way Udupi Raj Bhavans ಅಂತ ಇದೆ, ಆ ಹೋಟ್ಲಿಗೆ ಬಂದಿದ್ದೀವಿ. ಇದು ರಿಂಗ್ ರೋಡಲ್ಲೇ ಇರೋದು. ಸೊ ಇವತ್ತು ಹೆಂಗೂ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಬರಬೇಕಿತ್ತಲ್ಲ, ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ ಬರೋ ಅಷ್ಟರಲ್ಲಿ ಹೆಂಗೂ ಲೇಟ್ ಆಗುತ್ತೆ, ಬ್ರೇಕ್ಫಾಸ್ಟ್ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೊ ಹೋಟ್ಲಿಗೆ ಬಂದಿದ್ದೀವಿ. ಇಲ್ಲಿ ಆಚೆನೆ ತಿನ್ನೋಣ ಅಂತ. ಸೊ ಬನ್ನಿ ಈಗ ಒಳಗಡೆ ಹೋಗೋಣ. ಇಲ್ಲಿ ಆಲ್ರೆಡಿ ಒಂದ್ಸಲ ಟೇಸ್ಟ್ ಮಾಡಿದ್ವಿ, ಟೇಸ್ಟ್ ಚೆನ್ನಾಗಿತ್ತು, ಅದಕ್ಕೆ ಮತ್ತೆ ಬರ್ತಾ ಇದೀವಿ. ಗಾಯ್ಸ್, ಇವರು ಸೆಟ್ ದೋಸೆ ತಗೊಂಡವ್ರೆ, ಇವರು ಇಡ್ಲಿ, ನಾನು ಬಿಸಿಬೇಳೆ ಭಾತು, ಇನ್ನು ಇವಳು ಬಟರ್ ಮಸಾಲೆ ದೋಸೆ ತಗೊಂಡವಳೆ. ಆ್ಯಕ್ಚುಲಿ ವ್ಲಾಗ್ನ ಆರಾಮಾಗಿ ಮಾಡೋಣ ಅನ್ಕೊಂಡ್ವಿ, ಬಟ್ ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ರು ನೋಡಿ, ಎಲ್ಲ ಫುಲ್ ಗಲಾಟೆ ಇದೆ. ಅದಕ್ಕೆ ಬೇಗ ತಿನ್ಬಿಟ್ಟು ಇಲ್ಲಿ ಜಾಗ ಖಾಲಿ ಮಾಡೋಣ ಅಂತ. ಶಾಪಿಂಗ್ ಎಲ್ಲ ಮುಗೀತು, ಏನೇನ್ ಬೇಕೆಲ್ಲ ತಗೊಂಡ್ಬಂದಿದ್ದೀವಿ. ಮನೆ ಬಂತು ಇಳಿಯ ಅಂತಂದ್ರೆ ಇವಳ ಫೇವ್ರೇಟ್ ಸಾಂಗ್ ಬರ್ತೈತೆ, ಆ ಸಾಂಗ್ ಮುಗಿಯೋರ್ಗು ಇಳಿಯಲ್ಲ ಅಂತವಳೆ ನೋಡಿ. ಹೆಂಗಿದೆ?
Door closing.
ಹಾ ಹಾ, ಡೋರ್ ಕ್ಲೋಸಿಂಗ್. ನಮ್ಮ ಅಮ್ಮನ ಇಂಗ್ಲೀಷ್ ನೋಡಿ, ಇವಳು ನೋಡಿ ಡ್ಯಾನ್ಸು ಹಾಡು. ಗೈಸ್, ನಾವು ಮೆಟ್ಲತ್ತದು ಹೆಂಗೆ ಗೊತ್ತಾ? ಇತ್ತೀಚೆಗೆ ತಿರುಪತಿ ಬೆಟ್ಟ ಗೊತ್ತಾ ನಿಮಗೆ? ಆ ಥರ ಬೆಟ್ಟ ಥರ ಹತ್ತದು. ಇವಳು ಮುಂದೆ, ನಾನು ಹಿಂದೆ, ಪ್ರೊಟೆಕ್ಷನ್ ಬಾಡಿ ಗಾರ್ಡ್. ಆಮೇಲೆ ಅರ್ಧ ಹತ್ಬಿಟ್ಟು ಇಲ್ಲೊಂಚೂರು ರೆಸ್ಟ್ ಮಾಡಿ ಮತ್ತೆ ಇನ್ನೊಂದು ಫ್ಲೋರ್ ಹತ್ತದು. ಯಾಕೆ ಹಿಂಗೆ ಅಂದರೆ ಸಿಚುವೇಶನ್ ಹಂಗೈತೆ, ಇವಾಗ ಏನು ಮಾಡೋಕ್ಕಾಗಲ್ಲ. ಗೈಸ್, ರೇಷು ಚಿಕನ್ ಪಾಪ್ಕಾರ್ನ್ ಮಾಡ್ತಾಳಂತೆ ನೋಡಿ, ಅದಕ್ಕೆ ಚಿಕನ್ ಎಲ್ಲ ಬೋನ್ಲೆಸ್ ಇರೋ ಚಿಕನ್ ರೆಡಿ ಮಾಡ್ಕೋತಾ ಇದ್ದಾಳೆ. ಗೈಸ್, ಇದೆಲ್ಲ ಆಲ್ರೆಡಿ ತೋರಿಸಿರೋದೆ, ಮತ್ತೆ ಮತ್ತೆ ಉಪ್ಪು ಖಾರ ಮಸಾಲೆ ಅಂತ ತೋರಿಸ್ತಿದ್ರೆ ನಿಮಗೂ ಬೋರ್ ಆಗ್ಬಿಡುತ್ತೆ. ಸೊ ಫೈನಲಿ ಅವಳು ಈವ್ನಿಂಗ್ ಮಾಡ್ತಾಳಲ್ಲ, ಅವಾಗ ತೋರಿಸ್ತೀನಿ. ಸೊ ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ನಮ್ಮ ಮಾವ ಅವ್ರ ಮನೆಗೆ ಒಂದು ವಿಸಿಟ್ ಆಗ್ತಾ ಇದ್ದೀವಿ. ಸೊ ಈಗ ಅಲ್ಲಿಗೆ ನಾನು ಮತ್ತೆ ರೇಷ್ ಹೊರಟಿದ್ದೀವಿ. ಸೊ ಹೋಗ್ಬಿಟ್ಟು ಅವ್ರಿಗೆಲ್ಲರಿಗೂ ವಿಶ್ ಮಾಡಿ ಬರೋಣ.
ಇರೋ ಪಾಪ, ನಂಗೆ ಕುತ್ಕೊಳ್ಳೋಕೆ
<laughs>
ಸುಮ್ಮನೆ.
ಒಂದು ಟೈಮಲ್ಲಿ ಹೆಂಗಿದ್ಲು, ಈಗ ನೋಡಿ ಇನ್ನೂ ಸಖತ್ತಾಗಿ ಆಗ್ಬಿಟ್ಟವಳೆ.
ಕ್ಯೂಟಿ, ಒಳ್ಳೆ ಹಾಡು ಬರ್ತಾ ಇದೆ ಸಿಚುವೇಶನ್ಗೆ,
ಸಿಚುವೇಶನ್ಗೆ.
ನೇರಳಾಗುವೆ ಅಂತ. Okay, let's go guys. ನಮ್ಮ ಮಾವ ಅವ್ರ ಮನೆಗೆ ಹೋಗಿ ಬಂದಿದ್ದಾಯ್ತು. ರೇಷುನ ಮನೇಲಿ ಡ್ರಾಪ್ ಮಾಡಿದೆ. ಸೊ ಆ್ಯಕ್ಚುಲಿ ಇವಾಗ ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೊರಟಿದ್ದೀನಿ. ಸೊ ನ್ಯೂ ಇಯರ್ ಒಂಥರ ಚೆನ್ನಾಗಿದೆ, ಬಟ್ ಈ ಸಲ ಕೇಕ್ ಎಲ್ಲ ತಂದು ಸೆಲೆಬ್ರೇಟ್ ಮಾಡಬೇಕು ಅಂತ ಯಾಕೋ ಅನಿಸಿಲ್ಲ. ಅಂದರೆ ಸ್ವೀಟ್ ಯಾರೂ ಅಷ್ಟು ತಿನ್ನಲ್ಲ, ಸುಮ್ಮನೆ ಕೇಕ್ ತಂದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಸಲ ಕೇಕ್ ಏನೂ ತರಕ್ಕೆ ಹೋಗಿಲ್ಲ. ಬಟ್ ಒಂದು ಒಳ್ಳೆ ಅಡುಗೆ ಮಾಡಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ನಾನ್ ವೆಜ್ ತಂದಿದ್ವಿ. ನಮ್ಮ ಮಾವ ಅವ್ರ ಮನೇಲಿ ಮಟನ್ ಮಾಡಿದ್ರು, ನಮ್ಮ ಮನೇಲಿ ಚಿಕನ್ ಮಾಡಿಸಿದ್ವಿ. ಆ್ಯಂಡ್ ರೇಷು ಅದೇನೋ ಪಾಪ್ಕಾರ್ನ್ ಮಾಡ್ತೀನಿ ಅಂದ್ಲು, ಅದು ಬೇರೆ ಇತ್ತು. ಸೊ ಮಧ್ಯಾಹ್ನ ಒಂದು ರೌಂಡ್ ಬ್ಯಾಟಿಂಗ್ ಆಯಿತು, ಈಗ ಈವ್ನಿಂಗ್ ಇನ್ನೊಂದು ರೌಂಡ್ ಬ್ಯಾಟಿಂಗ್ ಇದೆ. ಸೊ ಹಿಂಗೆ ನಡೀತಾ ಇದೆ ನಮ್ಮ ನ್ಯೂ ಇಯರು. ಬೆಳಗ್ಗೆಯಿಂದ ಸುತ್ತಾಡಿದ್ದೆಲ್ಲ ಆಯ್ತಮ್ಮ?
ಆಯಿತು.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ನ್ಯೂ ಇಯರ್ ನಮ್ಮದು ಈ ಥರ, ಕೆಲವೊಬ್ರದ್ದು ಬೇರೆ ಕಡೆ ಟ್ರಾವೆಲ್ ಮಾಡ್ತಾರೆ ಅದೊಂಥರ, ಇನ್ನು ಕೆಲವೊಬ್ಬರು ಮನೇಲೇ ನಿದ್ದೆ ಮಾಡ್ಕೊಂಡು ಆರಾಮಾಗಿರ್ತಾರೆ ಅದೊಂಥರ, ಇನ್ನು ಕೆಲವೊಬ್ಬರದು ಇಡೀ ಸ್ಟೇಟೇ ರೆಕಾರ್ಡ್ ಮಾಡಬೇಕು ಆ ಥರ.
ಬೇರೆ ಥರ.
ಆ ಥರ ಇಡೀ ಸ್ಟೇಟಿಗೆ ಒಂದು ರೆಕಾರ್ಡ್ ಆಗಿದೆ ಗೊತ್ತಾ?
ಗೊತ್ತು, ನೋಡಿದೆ.
ಏನು ಗೊತ್ತಾ ಗೈಸ್, ಜಸ್ಟ್ ಇಮ್ಯಾಜಿನ್ ಒನ್ daily ಎಷ್ಟು ಸೇಲ್ ಆಗಿರ್ಬೋದು ಡ್ರಿಂಕ್ಸ್, ಅದು ಕರ್ನಾಟಕ ಫುಲ್ ಸ್ಟೇಟು ಎಷ್ಟಾಗಿರ್ಬೋದು
ಅದೇ ಆಗಿದೆಯಲ್ಲ, ನಂಗೆ ಗೊತ್ತಲ್ಲ.
ಗೊತ್ತಾ?
ಹ್ಞೂ.
ಆ್ಯಕ್ಚುಲಿ ಗೈಸ್ ನಿಜವಾಗ್ಲೂ ಕೇಳ್ಬಿಟ್ಟು ಶಾಕ್ ಆಗ್ಬಿಟ್ಟೆ. 250 ಕೋಟಿ ಟಾರ್ಗೆಟ್ ಇಟ್ಟಿದ್ರಂತೆ, ಸರಿನಾ? ಇಷ್ಟಾಗ್ಬೋದು ವ್ಯಾಪಾರ, ಇಷ್ಟು ಟ್ರಾನ್ಸಾಕ್ಷನ್ಸ್ ಇಷ್ಟಾಗ್ಬೋದು ಅಂತ. ಅಂದರೆ ಓನ್ಲಿ ಆನ್ ಲಿಕ್ಕರ್ ಎಷ್ಟು ಸೇಲ್ ಆಗುತ್ತೆ ಅಂತ.
ಹ್ಞೂ.
ಸೊ ಟೋಟಲ್ ಆಗಿರೋದು ಎಷ್ಟು ಗೊತ್ತಾ? ನಿನ್ನೆ ಒಂದು ನೈಟ್ಗೆ 308 ಕೋಟಿ. 308 ಕೋಟಿ ಜನ ಎಲ್ಲಿಟ್ಟವ್ರು ನೋಡಿ. ಅಂದರೆ ಎಲ್ರಿಗೂ ಹೇಳ್ತಲ್ಲ, ಯಾರ್ಯಾರು ಮದ್ಯಪ್ರಿಯರಿದ್ದಾರೆ, ಕುಡುಕರು ಅನ್ಬಾರ್ದಪ್ಪ, ಕೋಪ ಬರುತ್ತೆ ಆಮೇಲೆ. ಮದ್ಯಪ್ರಿಯರಿದ್ದಾರೆ, ಅವರು ಮಾಡಿರುವಂಥ ದಾಖಲೆ ನ್ಯೂ ಇಯರ್ಗೆ 308 ಕೋಟಿ. ನಾನು ಕುಡಿಯೋದನ್ನ ರಾಂಗು ಅಂತ ಹೇಳಲ್ಲ, ಅದು ಅವ್ರವ್ರ ಇಷ್ಟ. ಬಟ್ ಒಂದು ಎಲ್ಲದಕ್ಕೂ ಒಂದು ಲಿಮಿಟ್ ಇರಬೇಕು.
ಲಿಮಿಟ್.
ಬಟ್ ನನಗೆ ಈ ಸಲ ಅಂದರೆ ಎವ್ರಿ ನ್ಯೂ ಇಯರ್ ಏನು ಗೊತ್ತಾ ಬೇಜಾರಾಗೋದು, ತುಂಬ ಜನ ಯೂತ್ಸು ಲೈಕ್ ಹಾಳಾಗ್ತಿದ್ದಾರೆ. ಅಂದರೆ ಮೈ ಮೇಲೆ ಪ್ರಜ್ಞೆ ಇಲ್ದಿರೋಷ್ಟು ಕುಡಿತಾ ಇದ್ದಾರೆ, ರೋಡಲ್ಲೇ ಬಿದ್ದೋಗೋದು, ಎಲ್ಲೆಲ್ಲೋ ತೂರಾಡೋದು, ಜ್ಞಾನ ಇಲ್ದಿರೋಷ್ಟು ಕುಡಿಯೋದು, ಈ ಥರ ಎಲ್ಲ ಆಗ್ತಾಯಿದೆ. ಸೊ ಅದು ಬೇಜಾರಾಗ್ತಿದೆ. ಸೊ ಈ ರೀತಿ ನೀವು ಚಟಗಳಿಗೆ ದಯವಿಟ್ಟು ದಾಸರಾಗಬೇಡಿ.
ಹೌದು.
ಇವಾಗ ನೋಡಿ, ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಕುಡಿಯಲ್ಲ ನಾನು, ಸ್ಮೋಕ್ ಮಾಡಲ್ಲ.
ಕುಡಿಯಲ್ಲ.
ಅದು ನನಗೆ ಸೀರಿಯಸ್ಲಿ ನೀವು ಏನು ಗುರು ಅಂತ ಅನ್ಬೋದು, ಬಟ್ ನನಗೆ ಅದೊಂದು ಪ್ರೌಡ್ ಫೀಲ್ ಇದೆ. ಸೊ ನಾನು ಆ ಥರ ಮಾಡಲ್ಲ ಅಂತ. ಮಾಡೋರ್ನ ನಾನು ಆಗಲೇ ಹೇಳಿದ್ದೀನಿ, ತಪ್ಪಲ್ಲ, ಬಟ್ ಸ್ಟಿಲ್ ಅದೊಂದು ಲಿಮಿಟ್ ಇರಬೇಕು. ಯಾವಾಗೋ ಒಂದು ಸಲ ಅಮಾಸೆನೋ ಹುಣ್ಮೆಗೋ ಆ ಟೈಮಲ್ಲಿ ಕುಡಿದ್ರೆ ಆ ಥರ.
ಅದು ಓಕೆ. ಬಟ್ ಯಾವಾಗಲೂ ಕುಡಿಯೋದು, ಆಮೇಲೆ ನ್ಯೂ ಇಯರ್ ಅಂದರೆ ಇವಾಗ ಎಷ್ಟೊಂದು ಆಕ್ಸಿಡೆಂಟ್ಗಳಾಗಿದೆ ಗೊತ್ತಾ? ಎಲ್ಲ ಡ್ರಿಂಕ್ಸಿಂದನೇ ಆಗಿರೋದು. ಆಕ್ಸಿಡೆಂಟ್ಗಳು, ಗಲಾಟೆಗಳು ಎಲ್ಲ ಎಣ್ಣೆಯಿಂದನೇ ಆಗ್ತಾ ಇರೋದು. ಸೊ ನಾನು ಹೇಳೋದಿಷ್ಟೇ, ಅದರಲ್ಲೂ ಯೂತ್ಸು ನಿಮ್ಮ ಫ್ಯೂಚರ್ ಬಗ್ಗೆ ಥಿಂಕ್ ಮಾಡಿ, ಬೇರೆದ್ರ ಬಗ್ಗೆ ಥಿಂಕ್ ಮಾಡಿ. ಈ ನ್ಯೂ ಇಯರ್ ಬಂತಂದರೆ ಕುಡಿಬೇಕು ಗುರು, ಫುಲ್ ಪಾರ್ಟಿ ಮಾಡ್ಬೇಕು, ಮಜಾ ಮಾಡ್ಬೇಕು, ಚಿಂದಿ ಉಡಾಯಿಸ್ಬೇಕು, ಅದೇ ಅಲ್ಲ ಜೀವನ. ಕಾಲೇಜಲ್ಲಿ ಇರಬೇಕಾದ್ರೆ ಎಲ್ಲ ಚೆನ್ನಾಗಿರುತ್ತೆ, ಕಾಲೇಜ್ ಲೈಫು ಸೂಪರಾಗಿರುತ್ತೆ, ಯಾವ ಒಂದು ಕಮಿಟ್ಮೆಂಟ್ಸ್ ಇರಲ್ಲ, ಏನಿರಲ್ಲ, ಮಜ್ವಾಗಿರುತ್ತೆ. ಒಂದು ಸಲ ಕಾಲೇಜ್ನ ಬಿಟ್ಟು ಆಚೆ ಬರ್ತೀರಾ ಗೊತ್ತಾ, ಆವಾಗ ರಿಯಲ್ ವರ್ಲ್ಡ್ ಕಾಣಿಸುತ್ತೆ. ಇವಾಗ ಫ್ರೆಂಡ್ಸು ಜೊತೆಲಿರ್ತಾರೆ, ಮಗ ಬಾರೋ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ತಿನ್ನೋಣ ಅದು ಇದು ಅಂತ. ಒಳ್ಳೆ ಫ್ರೆಂಡ್ಸು ಇರ್ತಾರೆ, ಹೆಲ್ಪ್ ಮಾಡೋರು ಇರ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಫ್ರೆಂಡ್ಸು ಕೂಡ ಯಾರೂ ಇರಲ್ಲ ನಿಮಗೆ ಜೊತೇಲಿ ನಿಲ್ಲೋದೇ ಫ್ಯಾಮಿಲಿಯವರು. ಫ್ಯಾಮಿಲಿಯವರು ವೆಲ್ ಸೆಟಲ್ಡು ಬ್ಯಾಕಪ್ ಇದ್ದರೆ ಓಕೆ, ಬಟ್ ಫ್ಯಾಮಿಲಿಯವರು ನಿಮ್ಮ ಮೇಲೆ ಡಿಪೆಂಡ್ ಆಗಿಬಿಟ್ರೆ, ನಿಮಗೆ ಕೆಲಸ ಇಲ್ಲದೆ ಹೋಗ್ಬಿಟ್ರೆ, ಫೈನಾನ್ಷಿಯಲ್ ಪ್ರಾಬ್ಲಮಲ್ಲಿ ತಗ್ಲಾಕೊಂಬಿಟ್ರೆ ಹೆಂಗಿರುತ್ತೆ ಜಸ್ಟ್ ಒನ್ಸ್ ಇಮ್ಯಾಜಿನ್ ಮಾಡಿ. ಆ್ಯಂಡ್ ಕಾಲೇಜ್ ಬಿಟ್ಟು ಬಂದಮೇಲೆ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿರುತ್ತೆ, ಪ್ರಪಂಚ ನಿಮಗೆ ಬೇರೆ ಥರನೇ ಕಾಣಿಸೋಕ್ಕೆ ಶುರುವಾಗುತ್ತೆ. ಸೊ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಚಟಕ್ಕೂ ದಯವಿಟ್ಟು ಅಡಿಕ್ಟ್ ಆಗಬೇಡಿ. ಸೊ ಯಾವುದು ಒಳ್ಳೆಯದು ಕೆಟ್ಟದು ಅಂತ ತಿಳ್ಕೊಳ್ಳಿ. ಯಾರೋ ಒಬ್ಬರು ಮಾಡ್ತಾಯಿದ್ದಾರೆ, ಏನೋ ಅವ್ರೇನೋ ಶೋಕಿಗೆ ಕುಡಿತಾ ಇದ್ದಾರೆ ಅಂದ್ಬಿಟ್ಟು ನೀವು ಕುಡಿಯೋದು. ಆಮೇಲೆ ಏನೋ ಮಗ ಗಂಡಸಾದ್ಮೇಲೆ ಕುಡಿಬೇಕು, ತಿನ್ನಬೇಕು, ಸೇದಬೇಕು, ನೀನೇನೋ ಏನೋ ಮಾಡಲ್ಲ, ವೇಸ್ಟ್ ನನ್ನ ಮಗ ಅಂತ ರೇಗ್ಸಿದ್ರು ಅಂದ್ಬಿಟ್ಟು ನೀವು ಸ್ಟಾರ್ಟ್ ಮಾಡೋದು, ಆ ಥರ ಎಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನೀವೇನು ಕಲಿದೇ ಇದ್ದರೆ ಅದೊಂದು ಪ್ರೌಡ್ ಫೀಲ್ ಬರುತ್ತೆ ನಿಮಗೆ ಒಂದು ಪಾಯಿಂಟಲ್ಲಿ. ಯಾವಾಗ ಹೇಳಿ, ಮದುವೆ ಆದಮೇಲೆ, ನಿಮ್ಮ ಮಕ್ಕಳಾದ್ಮೇಲೆ ಅದೊಂದು ಪ್ರೌಡ್ ಫೀಲ್ ಇರುತ್ತೆ. ಅಲ್ಲಿ ಯಾರೋ 10 ಜನ ಕುಡಿತಾ ಇದ್ದಾರೆ ಅಂದಾಗ ಅದರಲ್ಲಿ ಒಬ್ಬರು ನೀವು ಕುಡಿದೇ ಇಲ್ಲಿ ಇರ್ತೀರ ಗೊತ್ತಾ ಫ್ಯಾಮಿಲಿ ಜೊತೆ, ಆ ಫೀಲೇ ಬೇರೆ. ಸೊ ಇಷ್ಟು ಹೇಳ್ತಾ ಏನಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ನಂದು ಒಪಿನಿಯನ್ನು ಮತ್ತು ಒಂದು ಚಿಕ್ಕ ಅಡ್ವೈಸು, ಯಾಕಂದರೆ ನಮ್ಮ ಚಾನಲಲ್ಲೂ ತುಂಬ ಜನ ಯೂತ್ಸ್ ಇದ್ದೀರಾ, ನನ್ನ ಅಣ್ಣ ಅಣ್ಣ ಅಂತ ಕರಿತಾ ಇರ್ತೀರ, ಆ ಒಂದು ಇದ್ರ ಮೇಲೆ ಹೇಳ್ತಾ ಇದ್ದೀನಿ. ಹೋಪ್ಫುಲಿ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನ್ಯೂ ಇಯರ್ನ ಮೊದಲನೇ ವ್ಲಾಗು ಈ ವರ್ಷ ಯಾವ ರೀತಿ ಹೋಗುತ್ತೆ ಗೊತ್ತಿಲ್ಲ, ಬಟ್ ಆದಷ್ಟು ಆ್ಯಕ್ಟಿವ್ ಆಗಿರ್ತೀವಿ. ಏನಾರು ಹೇಳ್ತೀರಾ ಮೇಡಮ್? ಸುಮ್ಮನೆ ಬೊಂಬೆ ಥರ ಕುತ್ಕೊಂಡ್ಬಿಟ್ಟಿದ್ದೀರಾ, ಹೇಳಿ ಏನಾದರೂ.
ಏನೂ ಇಲ್ಲ, ಹ್ಯಾಪಿ ನ್ಯೂ ಇಯರ್ ಅಷ್ಟೇ.
ಇದೊಂಥರ ಕೀ ಕೊಟ್ಟಿರೋ ಬೊಂಬೆ ಥರ, ಏನೂ ಇಲ್ಲ, ಹ್ಯಾಪಿ ನ್ಯೂ ಇಯರ್ ಅಷ್ಟೇ ಅಂತೆ. Okay guys, thank you so much once again. ಎಲ್ರಿಗೂ wish you happy new year. ಈ ವರ್ಷ ಎಲ್ರಿಗೂ ತುಂಬ ತುಂಬ ಒಳ್ಳೆಯದಾಗಲಿ, ತುಂಬ ಸುಖ ಇರಲಿ, ಒಂಚೂರು ಕಷ್ಟ ಇರಲಿ. ಯಾಕಂದರೆ ಕಷ್ಟ ಇರಲೇಬಾರ್ದು ಅಂತ ಹೇಳೋಕ್ಕಾಗಲ್ಲ, ಬರುತ್ತೆ. ಬಟ್ ಆ ಕಷ್ಟನ ಫೇಸ್ ಮಾಡೋ ಶಕ್ತಿ ಕೊಡಲಿ ದೇವರು. ಆ್ಯಂಡ್ ತುಂಬ ಸುಖ ಇರಲಿ, ಆ್ಯಂಡ್ ತುಂಬ ಒಳ್ಳೆಯ ಸುದ್ದಿನೇ ಇರಲಿ ನಿಮಗೆ ಈ ವರ್ಷ. ಓಕೆನಾ? ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ bye bye, take care, love you all.